ಹಾಯ್, ಹಲೋ, ನಮಸ್ತೆ. ಕಲಾಮಿತ್ರ ಜನ್ನಾಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಯಾರೆಲ್ಲ ಪ್ರಥಮ ಬಾರಿ ಕಲಾಮಿತ್ರ ಜನ್ನಾಡಿ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ನಾವು ಈ ದಿನ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ರಿ ನಡೂರು ಮಂದಾರ್ತಿ ತಂಡದೊಂದಿಗಿದ್ದೇವೆ. ಇದೊಂದು ಪ್ರವಾಸಿ ಯಕ್ಷಗಾನ ಮಂಡಳಿಯಾಗಿರ್ತದೆ. ಈ ದಿನ ಯಕ್ಷಗಾನ ಕಾರ್ಯಕ್ರಮ ನೀಡಲು ಸುಗ ಈ ತಂಡವು ಬೆಳಗಾವಿಯತ್ತ ಧಾವಿಸಿರ್ತದೆ. ಕಲಾವಿದರೆಲ್ಲರೂ ಬಹುದೂರದ ಪ್ರಯಾಣವನ್ನು ಬಳಸಿ ಇದೀಗ ಬೆಳಗಾವಿಗೆ ಧಾವಿಸಿದವರಿದ್ದಾರೆ. ಇನ್ನೇನು ಸಂಜೆ ನಡೆಯಬೇಕಾದಂಥ ಯಕ್ಷಗಾನ ಕಾರ್ಯಕ್ರಮಕ್ಕೆ ರಂಗಮಂಟಪವೆಲ್ಲವೂ ಸಜ್ಜುಗೊಳ್ಳುತ್ತಾ ಇದೆ. ಭವ್ಯ ದಿವ್ಯವಾದಂಥ ರಂಗಮಂಟಪ ಒಂದಡಿಯಲ್ಲಿ ಆದರೆ, ಇನ್ನೊಂದಡಿಯಲ್ಲಿ ಲೈಟಿಂಗ್ನ ವ್ಯವಸ್ಥೆಗಳು ಕೂಡ ಈಗಾಗಲೇ ಪ್ರಾರಂಭಗೊಂಡಿವೆ. ಮಾತ್ರವಲ್ಲದೆ ಇದೊಂದು ಪ್ರವಾಸಿ ಯಕ್ಷಗಾನ ಮಂಡಳಿ ಅಂತ ಹೇಳಿದ್ದೇನೆ. ಹಾಗಾದರೆ ಪ್ರವಾಸಿ ಯಕ್ಷಗಾನ ಮಂಡಳಿ ಅಂತ ಹೇಳಿದರೆ ಏನು, ಮತ್ತು ಇದರಿಂದ ಕಲಾವಿದರಿಗಾಗುವ ಪ್ರಯೋಜನಗಳೇನು, ಹಾಗೂ ಈ ತಂಡವನ್ನು ಮಾಡುವುದಕ್ಕೆ ಕಾರಣ ಏನು, ಇದೆಲ್ಲವುದಕ್ಕೂ ಹೆಚ್ಚಿನ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮೊಂದಿಗಿದ್ದಾರೆ ತಂಡದ ವ್ಯವಸ್ಥಾಪಕರು ಹಾಗೂ ಪ್ರಧಾನ ಭಾಗವತರು ಅಂತ ಸದಾಶಿವ ಅಮೀನ್ ಕೊಕ್ಕರ್ಣೆ ಹಾಗೂ ನಡೂರ್ ದಿನಕರ್ ಕುಂದರ್ ಅವರು.
ಯಕ್ಷಗಾನ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಪ್ರೀತಿಯ ಭಾಗವತ ಸದಾಶಿವ ಅಮೀನ್ ಮಾಡುವ ಸವಿನಯ ವಂದನೆಗಳು. ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ರಿಜಿಸ್ಟರ್ಡ್ ನಡೂರು ಮಂದಾರ್ತಿ. ನಮ್ಮ ಈ ತಂಡ ಪ್ರಾರಂಭವಾಗಿ ಇದೀಗ 5ನೇ ವರ್ಷ. ಕರೋನಾ ಸಂಕಷ್ಟದಲ್ಲಿ ತುಂಬ ಕಷ್ಟದ ಸ್ಥಿತಿಯಲ್ಲಿ ಕಲಾವಿದರು ಇರುವಾಗ ನಮಗೆಲ್ಲ ಒಂದು ಆದರ್ಶಪ್ರಾಯರಾದಂಥ ಭಾಗವತರು ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ತಂಡ ರಚನೆ ಮಾಡಿದ್ದೆವು. ಯಾಕಂದರೆ ಕಲಾವಿದರಿಗೆ ಒಂದು ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ಇದೊಂದು ಅವಕಾಶ ಆಗ್ತದೆ. ಯಾಕಂದರೆ ಕಲಾವಿದ ಆದವನು ಮಳೆಗಾಲದಲ್ಲಿ ಸೋಲ್ತಾನೆ ಆರ್ಥಿಕವಾಗಿ. ಅದಕ್ಕಾಗಿ ಒಂದು ಅವನ ಕಲಾ ಪ್ರೌಢಿಮೆಯನ್ನು ತೋರಿಸಿಕೊಳ್ಳುವ ಸಲುವಾಗಿ ಮತ್ತು ಉದರ ನಿಮಿತ್ತಂ ಆ ಪರವಾಗಿ ಒಂದು ರಚಿಸಿದಂಥ ನಮ್ಮ ತಂಡ. ಸಾಧಾರಣ ಪ್ರಥಮ ವರ್ಷ ಒಂದು 10 ಆನ್ಲೈನ್ ಕಾರ್ಯಕ್ರಮ ಮಾಡಿದ್ದೆವು. ಎರಡನೇ ವರ್ಷ ಒಂದು 30 ಕಾರ್ಯಕ್ರಮ ಮಾಡಿದ್ದೆವು. ಮೂರನೇ ವರ್ಷ 60 ಕಾರ್ಯಕ್ರಮ ಮಾಡಿದ್ದೆವು. ಹೋದ ವರ್ಷ ನಾಲ್ಕನೇ ವರ್ಷ 100 ಕಾರ್ಯಕ್ರಮ ಮಾಡಿದ್ದೆವು. ಈ ವರ್ಷ ಒಂದು 85-90 ನಿಗದಿ ಆಗಿದೆ. ಇನ್ನೊಂದು 10-15 ಆಗ್ಬೋದು. ನಿಮ್ಮೆಲ್ಲರ ಆಶೀರ್ವಾದದಿಂದ ಆಗ್ತದೆ ಅನ್ನೋ ನಂಬಿಕೆ ಇದೆ. ಯಾಕಂದರೆ ನಾವು ಜುಲೈ ತಿಂಗಳು ಪ್ರಥಮ ವಾರದಿಂದ ಹೊರಡ್ತೇವೆ ಉತ್ತರ ಕರ್ನಾಟಕ. ಯಾಕಂದರೆ ನಮ್ಮ ಯಕ್ಷಗಾನದ ವ್ಯಾಪ್ತಿ ತುಂಬ ಚಿಕ್ಕದಾಗಿರೋದ್ರಿಂದ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಇದೇ ಒಂದು ಐದಾರು ಜಿಲ್ಲೆಗಳಿಗೆ ಸೀಮಿತವಾದಂಥ ಯಕ್ಷಗಾನ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹಬ್ಬಿದಾಗ ಅದು ಒಳ್ಳೆಯದಾಗ್ತದೆ. ಯಾಕಂದರೆ ನಮ್ಮ ಲ್ಯಾಂಗ್ವೇಜು ಈ ಕಡೆಯವರಿಗೆ ಸ್ವಲ್ಪ ಅರ್ಥ ಆಗೋದಿಲ್ಲ, ಫಾಸ್ಟ್ ಲ್ಯಾಂಗ್ವೇಜು. ಅದಕ್ಕಾಗಿ ಈಗ ಕಾಂತಾರ ಬಂದ್ರ ಮೇಲಂತೂ ನಮ್ಮ ಕಡೆಯ ಒಂದು ದೈವ ದೇವರುಗಳ ಬಗ್ಗೆ ಇಲ್ಲಿನವರಿಗೆ ತುಂಬ ಒಂದು ಆಸಕ್ತಿ, ಅತೀವವಾದ ಒಂದು ಭಯ ಭಕ್ತಿ. ಅದನ್ನು ನಾವು ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕನ್ನೋ ದೃಷ್ಟಿಯಲ್ಲಿ ನಾನೇ ಬರೆದಂಥ ಶಿವದೂತ ಪಂಜುರ್ಲಿ, ಹೋದ ವರ್ಷ ಮಹಾಶಕ್ತಿ ವೀರಭದ್ರ, ಈ ವರ್ಷ ಜಗನ್ಮಾತೆ ವನದುರ್ಗಿ. ಇದರಿಂದ ಅವರಿಗೆ ಕತೆಗಳು ಗೊತ್ತಿರ್ತದೆ. ಆ ಸಂಬಂಧ ಕಾಂತಾರದಲ್ಲಿ ಬರುವಂಥ ಪಂಜುರ್ಲಿ ಅದನ್ನು ನೈಜ ರೂಪದಲ್ಲಿ ನೋಡಿದಾಗ ಜನರು ಖುಷಿ ಪಡ್ತಾ ಇದ್ದರು. ನಮ್ಮ ಲ್ಯಾಂಗ್ವೇಜ್ ಅವರಿಗೆ ಸ್ವಲ್ಪ ಅರ್ಥ ಆಗ್ತಾ ಇತ್ತು. ಅದರಿಂದಾಗಿ ಈ ಕಡೆ ಸ್ಥಳೀಯರೇ ನಮ್ಮನ್ನು ಕರೆಸಿ ಆಟ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಆಟ ಮಾಡಿದಾಗ ಅಲ್ಲಿ ಹೋಟೆಲ್, ನಮ್ಮ ತಂಡವನ್ನು ಹೆಚ್ಚಾಗಿ ಕರೆಸುವುದು ಹೋಟೆಲ್ ಮಾಲೀಕರು, ಬೇಕರಿ ಮಾಲೀಕರು, ಬಾರು, ವಸತಿ ಗೃಹ, ಇದಕ್ಕೆ ಸಂಬಂಧಪಟ್ಟವರೇ ಜಾಸ್ತಿ. ನಮ್ಮ ಕುಂದಾಪುರ, ಉಡುಪಿ, ಮಂಗಳೂರು, ಶಿವಮೊಗ್ಗ ಎಲ್ಲ ಜಿಲ್ಲೆಯವರು ಇಲ್ಲಿ ಬಂದು ನೆಲೆಸಿದವರು. ತಮ್ಮ ತಾಯ್ನಾಡಿನ ಕಲೆ ಬಗ್ಗೆ ಅತೀವ ಆಸಕ್ತಿಯಿಂದ ಒಂದು ದಿವಸದ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮೊಂದಿಗೆ ಜೊತೆಯಾಗಿ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದನ್ನು ನೋಡಿ ತುಂಬ ಸಂತೋಷ ಆಗ್ತದೆ. ಸರ್ಕಾರದಿಂದ ಯಾವುದೇ ಪ್ರೋತ್ಸಾಹ ಇಲ್ಲ. ಈ 100 ಕಾರ್ಯಕ್ರಮ ಮಾಡುತ್ತೇವೆ. ಒಂದು 18 ಜನ, 18-20 ಜನ ಕಲಾವಿದರಿಗೆ ಮಳೆಗಾಲದಲ್ಲಿ ಒಂದು 6 ತಿಂಗಳು ಸಂಪಾದನೆ ಕೊಡ್ತೇವೆ. ಆದರೆ ಸರ್ಕಾರದಿಂದ ಯಾವುದೇ ಒಂದು ಪ್ರೋತ್ಸಾಹ ಇಲ್ಲ, ಅದನ್ನು ನಿರೀಕ್ಷೆ ಮಾಡೋದಿಲ್ಲ. ಯಾಕಂದರೆ ಹಳ್ಳಿ ಹಳ್ಳಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಕೆಂಬಾವಿ, ಗೋಡಗೇರಿ ಇಂಥ ಹಳ್ಳಿ ಜಿಲ್ಲಾ ಒಂದು ಹಳ್ಳಿ ಕುಗ್ರಾಮದಲ್ಲಿ ಹೋಗಿ ನಾವು ಯಕ್ಷಗಾನ ಮಾಡ್ತೇವೆ, ಅಲ್ಲಿನವ್ರು ನೋಡ್ತಾರೆ, ಯಕ್ಷಗಾನ ಅನ್ನೋದನ್ನು ಪ್ರಚಾರ ಮಾಡ್ತೇವೆ. ಆದರೆ ನಮ್ಮ ವಾಹನವನ್ನು ತೆಗೆದುಕೊಂಡು ಹೋಗುವಾಗ ಲಗೇಜ್ಗಳೆಲ್ಲ ಒಳಗಿದ್ದ ಕೂಡಲೇ ಅದಕ್ಕೆ ದಂಡ ಹಾಕ್ತಾರೆ. ಏನು ಮಾಡೋದು? ಲಗೇಜ್ನೆಲ್ಲ ಬೇರೆ ನಾಲ್ಕು ನಾಲ್ಕು ಗಾಡಿ ಮಾಡ್ಕೊಂಡು ಹೋದರೆ ನಮಗೆ ಅಲ್ಲಿ ಅವರು ಕೊಡುವಂಥ ಸಂಭಾವನೆ ನಮ್ಗೆ ಸಾಕಾಗೋದಿಲ್ಲ. ಇದ್ದದ್ರಲ್ಲಿ ಕಷ್ಟಪಟ್ಟು ಹೋಗ್ತಾ ಇದ್ದೇವೆ. ಆದರೆ ಸರ್ಕಾರದಿಂದ ನಮಗೆ ಕೆಲವು ಕಡೆಯಲ್ಲಿ ಅಧಿಕಾರಿಗಳು ನಮ್ಮ ಗಾಡಿದು ಕಾನೂನು ಪ್ರಕಾರ ಎಲ್ಲ ದಾಖಲೆಗಳಿದ್ದರು ನೀವು ಇಷ್ಟು ಜನ ಕೂತ್ಕೊಂಡಿದ್ರಿ, ಈ ಜನ ಮಿತಿ ಮೀರಿ ಇರುವುದಿಲ್ಲ. ಯಾಕಂದರೆ ಅದು ಆ ವಾಹನಗಳಿಗೆ ಏನು ವ್ಯವಸ್ಥೆಗಳಿರ್ತವೆ ಆ ಮಿತಿಯಲ್ಲಿ ಇರ್ತವೆ. ಆದರೆ ಲಗೇಜ್ ಒಳಗೆ ಹಾಕಬಾರ್ದು, ಮೇಲೆ ಕಟ್ಟಬಾರ್ದು, ಹೀಗಿದೆ ಸುಮ್ಮನೆ ಕಂಡೀಷನ್ ಹಾಕಿ ದಂಡ ಹಾಕ್ತಾರೆ. ಏನೂ ಸರ್ಕಾರದ ಏನೂ ಇದಿಲ್ಲ. ಅದಕ್ಕಾಗಿ ನಾವೀಗ 100 ಕಾರ್ಯಕ್ರಮ ಮಾಡೋದನ್ನು ನಿಗದಿಪಡಿಸಿ ಈಗ ಅಂತಂಥ ಜಿಲ್ಲಾಧಿಕಾರಿಗಳು ನಮಗೆ ಒಂದು ಹಸಿರು ಕಾರ್ಡನ್ನು ಕೊಟ್ಟಾಗ ನಾವು ಎಲ್ಲ ಕಡೆಯಲ್ಲಿ ಸುಗಮವಾಗಿ ಸಂಚಾರ ಮಾಡಬಹುದು. ಇದರಿಂದ ತುಂಬ ಅಡೆತಡೆ ಆಗ್ತಾ ಇದೆ. ನಮ್ಮಲ್ಲಿ ಕಲಾವಿದರು ಹಾಗೆ ನಮ್ಮಲ್ಲಿ ಸೂಪರ್ ಸ್ಟಾರ್ ಅನ್ನುವಂಥ ಪಟ್ಟ ಇರೋರು ಕಡಿಮೆ. ಯಾಕಂದರೆ ಅವರಿಗೆಲ್ಲ ಸಂಭಾವನೆ ಕೊಟ್ಟು ನಮಗೆ ಇಲ್ಲಿ ಸಿಗುವ ಸಂಭಾವನೆಯನ್ನು ಅದನ್ನು ಟ್ಯಾಲಿ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆ ಲೆಕ್ಕದಲ್ಲಿ ನಾನು ಭಾಗವತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಸಹಭಾಗವತನಾಗಿ ಗಣೇಶಾಚಾರ್ಯ ಬಿಲ್ಲಾಡಿ, ಈಗ ಪ್ರತಿಭಾವಂತ ಭಾಗವತ, ಮತ್ತು ಮದ್ದಲೆಗಾರರಾಗಿ ಭಾಸ್ಕರ್ ದೇವಾಡಿಗ ಭಟ್ಕಳ, ಚಂಡೆವಾದಕರಾಗಿ ಕುಮಾರ ಅಮೀನ್ ಕೊಕ್ಕರ್ಣೆ, ಸ್ತ್ರೀ ಪಾತ್ರಧಾರಿಯಾಗಿ ನನ್ನೊಂದಿಗೆ ಈ ತಂಡ ಕಟ್ಟಿದಾಗ ನಾನು ನನ್ನ ಸಹೋದರ ದಿನಕರ್ ಕುಂದರ್ ನೆಡೂರು ಸ್ತ್ರೀವೇಷಧಾರಿ, ಅವರು ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ನಾವು ಇಬ್ಬರು ಈ ಎಲ್ಲ ತಂಡದಲ್ಲಿ ಕಷ್ಟ ಸುಖದಲ್ಲಿ ಸಮಭಾಗವನ್ನು ಹಂಚಿಕೊಂಡು ಈ ತಂಡವನ್ನು ನಡೆಸ್ತಾ ಇದ್ದೇವೆ. ಅವರು ಸ್ತ್ರೀ ಪಾತ್ರಧಾರಿಗಳಾಗಿದ್ದಾರೆ. ಅಲ್ಲದೆ ನಾಗರಾಜ್ ಪೂಜಾರಿ ದೇವಲ್ಕುಂದ ಅವರು ಸ್ತ್ರೀ ಪಾತ್ರಧಾರಿಗಳು, ರಾಕೇಶ್ ಶೆಟ್ಟಿ ಮೇಗರೊಳ್ಳಿ ಇವರು ಸ್ತ್ರೀ ಪಾತ್ರದಲ್ಲಿದ್ದಾರೆ. ಮತ್ತು ಹಾಸ್ಯ ಪಾತ್ರದಲ್ಲಿ ಸತೀಶ್ ಕುಮಾರ್ ಹಾಲಾಡಿ, ಮತ್ತು ಶಂಕರ್ ನಾಯಕ್ ಉಳ್ಳೂರು, ಮತ್ತು ಪ್ರಧಾನ ಪುರುಷ ಭೂಮಿಕೆಯಲ್ಲಿ ಚಿಟ್ಟಾಣಿ ಪದ್ಮಶ್ರೀ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ಸುಪುತ್ರ ಚಿಟ್ಟಾಣಿ ನರಸಿಂಹ ಹೆಗಡೆಯವರು, ಮತ್ತು ಈಗ ಯುವ ಪ್ರತಿಭಾವಂತ ಒಂದು ಕಲಾವಿದ ಹೆನ್ನಬೇಲು ವಿಶ್ವನಾಥ್ ಪೂಜಾರಿ ಅವರು, ಅಲ್ಲದೆ ಹರೀಶ್ ಚಂದನ್ ಜಪ್ತಿ, ಮತ್ತು ಮಹಿಷಾಸುರ ಖ್ಯಾತಿಯಲ್ಲಿ ಎಲ್ಲ ಕಡೆ ಪ್ರಚಲಿತ ಇದೆ, ನೀವೆಲ್ಲ ಕೇಳಿರ್ಬೋದು, ನಂದೀಶ್ ಕುಮಾರ್ ಜನ್ನಾಡಿ ಅಂತ ಅವರು, ಮತ್ತು ಪ್ರಮೋದ್ ಪೂಜಾರಿ ಮರವಂತೆ ಅಂತ ಈ ವರ್ಷದ ನನ್ನ ಹೊಸ ಸೇರ್ಪಡೆ, ಮತ್ತು ರಜಿತ್ ಕುಮಾರ್ ವಣಸೆ ಇವರು, ಮತ್ತು ಲೈಟಿಂಗ್ನಲ್ಲಿ ಕೃಷ್ಣ ಶೆಟ್ಟಿ ಶಿವಪುರ ಅಂತ, ಮತ್ತು ಪ್ರಸಾದನ ವಿಭಾಗದಲ್ಲಿ ನಾಗರಾಜ್ ಕುಂದರ್. ಇದು ಸಣ್ಣ ಒಂದು 18 ಜನರ ಒಂದು ನಮ್ಮದು ತಂಡ. ಎಲ್ಲ ಕಡೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಹೈದರಾಬಾದು, ಮಹಾರಾಷ್ಟ್ರ, ಕೇರಳ, ಬೆಂಗಳೂರು, ಗೋವಾ ಎಲ್ಲ ಕಡೆ ಹೋಗ್ತಾ ಇದ್ದೇವೆ, ಕಾರ್ಯಕ್ರಮ ನೀಡ್ತಾ ಇದ್ದೇವೆ. ತುಂಬ ನೆಮ್ಮದಿ ಕೊಡ್ತದೆ. ಯಾಕಂದರೆ ಅಷ್ಟು ಜನ ಕಲಾವಿದರಿಗೆ ನಾನೊಂದು 6 ತಿಂಗಳ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇನೆ ಅನ್ನೋ ಸಂತೋಷ. ಲಾಭ ನಷ್ಟದಕ್ಕಿಂತಲೂ ಅವರ ಮುಖದಲ್ಲಿರುವ ಸಂತೋಷ ನೋಡಿದ್ರೆ ನನಗೂ ಸಂತೋಷ ಆಗ್ತದೆ. ನಮ್ಮ ತಂಡದ ಕಲಾವಿದರು ಹಾಗೆ, ನಾವೊಂಥರ NCC camp ಇದ್ದಾಗೆ ಎಲ್ಲರೂ ನಾವೇ ಗಾಡಿಗಳಿಗೆಲ್ಲ ನಮ್ಮ ಪ್ರಸಾದನ ಸಾಮಗ್ರಿಗಳನ್ನು ಲೋಡ್ ಮಾಡ್ತೀವಿ, ನಾವೇ ರಂಗಸ್ಥಳ ಕಟ್ತೀವಿ, ಎಲ್ಲದು ನಾವೆಲ್ಲ ಒಂದು ಸಹೋದರರಂತೆ, ಒಂದು ಕುಟುಂಬದಂತೆ ನಾವು ಈ ತಂಡವನ್ನು 5 ವರ್ಷದಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇದು ಇನ್ನೂ ತುಂಬ ವರ್ಷಕ್ಕೆ ನಡಿಬೇಕಂದ್ರೆ ಕಲಾಭಿಮಾನಿಗಳಿಗೆ ಇದೇ ಥರ ಪ್ರೋತ್ಸಾಹ ಬೇಕು, ಕಲಾವಿದರ ಪ್ರೋತ್ಸಾಹ ಬೇಕು. ಅಲ್ಲದೆ ಸರ್ಕಾರದಿಂದ ಆದಷ್ಟು ನಮಗೆ, ನಾವು ನಿಮ್ಮಲ್ಲಿ ಜಾಸ್ತಿ ಏನು ಕೇಳೋದಿಲ್ಲ, ನಮ್ಮನ್ನ ಸುಗಮವಾಗಿ ಸಂಚಾರ ಮಾಡ್ಲಿಕ್ಕೆ ಬಿಡಿ, ಯಕ್ಷಗಾನ ಮಾಡ್ಲಿಕ್ಕೆ ಬಿಡಿ. ಎಲ್ಲ ಕಡೆ ಕಾನೂನು ಕಾನೂನು ಅಂತ ನಮ್ಮನ್ನು ತಡೆ ಹೊಡ್ತಾ ಇದ್ದರೆ ತುಂಬ ಕಷ್ಟ ಆಗ್ತದೆ. ಅದನ್ನು ನೀವು ಮಾಡಿ ಅಂತ ನಾನು ಸರ್ಕಾರಕ್ಕೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಮತ್ತು ನಮ್ಮ ತಂಡದ ಯಾವುದೇ ಒಂದು ಕಾರ್ಯಕ್ರಮಗಳು ಕೊರತೆ ಆದಲ್ಲಿ ನೀವು ಹೇಳಿ ಈ ತಿದ್ದುಕೊಳ್ತೇವೆ. ನಮ್ಮ ತಂಡದ ಪ್ರದರ್ಶನ ಯಶಸ್ವಿಯಾಗಿರಲಿ, ನಿಮ್ಮೆಲ್ಲರ ಕಲಾಭಿಮಾನಿ ದೇವರುಗಳ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ನಿಮ್ಮಲ್ಲಿ ಈ ಮೂಲಕ ಬೇಡಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ದಿನಕರ್ ಕುಂದರ್, ಯಕ್ಷಗಾನ ಕಲಾವಿದ, ನಡೂರು ಮಂದರ್ತಿ ಮೇಳ. ಹಾಗೆ ನಮ್ಮ ಈ ತಂಡ ಮಹಾಗಣಪತಿ ಯಕ್ಷಗಾನ ಮಂಡಳಿ ರಿಜಿಸ್ಟರ್ಡ್ ನಡೂರು ರಿ ಮಂದರ್ತಿ, ಇದನ್ನು ನಾವು 5 ವರ್ಷದ ಹಿಂದೆ ಪ್ರಾರಂಭಿಸಿದೆವು ಕರೋನಾ ಸಂಕಷ್ಟದಲ್ಲಿ.
ಆ ಸಂದರ್ಭದಲ್ಲಿ ಪ್ರಾರಂಭಗೊಂಡ ನಮ್ಮ ಈ ತಂಡ ಈಗ 5ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. 2 ವರ್ಷದಿಂದ ನಾವು 100 ಕಾರ್ಯಕ್ರಮಗಳನ್ನು ನಮ್ಮ ತಂಡದ ವತಿಯಿಂದ ಮಾಡ್ತಿದ್ದೇವೆ. ಹಾಗೆ ನಮ್ಮ ತಂಡದಲ್ಲಿ 18 ಜನ ಕಲಾವಿದರನ್ನು ಒಳಗೊಂಡು ಮಳೆಗಾಲದಲ್ಲಿ ಉತ್ತರ ಕರ್ನಾಟಕ, ಮುಂಬೈ, ಮಹಾರಾಷ್ಟ್ರ, ಕೇರಳ, ಗೋವಾ, ಬೆಂಗಳೂರು ಹೀಗೆ ನಾವು ಎಲ್ಲ ಕಡೆ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಎಲ್ಲ ಕಡೆ ನಮಗೆ ಮಾನ್ಯತೆ ಸಿಕ್ಕಿದೆ. ಕಾರಣ ನಮ್ಮ ಹೋರಾಟ ಮಾತ್ರ ಅಲ್ಲ, ನಮ್ಮ ತಂಡದಲ್ಲಿರುವ ಎಲ್ಲ ಕಲಾವಿದರ ಹೋರಾಟದಿಂದ ನಮ್ಮ ಈ ತಂಡಕ್ಕೆ ಮಾನ್ಯತೆ ಸಿಕ್ಕಿದೆ ಅಂತ ನಾನು ಸಂತೋಷ ಪಡ್ತೇನೆ. ಹಾಗೆ ಮುಂದೆ ಚೌತಿ, ನವರಾತ್ರಿ ದಿನಗಳಲ್ಲಿ ಕಾರ್ಯಕ್ರಮ ಬೇಕಾದವರು ನಮ್ಮನ್ನು ಸಂಪರ್ಕಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಎಲ್ಲರಿಗೂ ತಲೆಬಾಗಿ ವಂದಿಸುತ್ತೇನೆ.
ಹೆಚ್ಚಿನ ಮಾಹಿತಿಯನ್ನು ಒದಗಿಸಿಕೊಟ್ಟಂತಹ ಸದಾಶಿವ ಅಮೀನ್ ಕೊಕ್ಕರ್ಣೆ ಹಾಗೂ ದಿನಕರ್ ಕುಂದರ್ ನಡೂರವರಿಗೆ ಧನ್ಯವಾದಗಳು. ನೋಡ ನೋಡುತ್ತಲೇ ಸಮಯ ಕಳೆದೇ ಹೋಯಿತು. ಕಲಾವಿದರೆಲ್ಲವರು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಮುಖಕ್ಕೆ ಬಣ್ಣವನ್ನು ಹಚ್ಚಿ ರಂಗವನ್ನೇರಿ ರಂಗಮಂಟಪದ ಎದುರಲ್ಲಿ ಕುಳಿತಿರುವಂತಹ ಕಲಾಭಿಮಾನಿಗಳನ್ನು ರಂಜಿಸುವುದಕ್ಕಾಗಿ ಸಿದ್ಧರಾಗಿ ಕುಳಿತವರಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚೌಕಿಯಲ್ಲಿ ಮಹಾಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ಶ್ರೀದೇವರ ಪೂರ್ಣಾನುಗ್ರಹವನ್ನು ಪಡೆಯುವುದರ ಜೊತೆಯಲ್ಲಿ ರಂಗಸ್ಥಳಕ್ಕೆ ಅಪ್ಪಣೆಯನ್ನು ಪಡೆದು ರಂಗವನ್ನೇರಲಿಕ್ಕೆ ಸಿದ್ಧರಾಗಿ ಕುಳಿತವರಿದ್ದಾರೆ ನಮ್ಮ ಹೆಮ್ಮೆಯ ಕಲಾವಿದರು.
ತಾಳ್ಮೆಯಿಂದ ಕುಳಿತು ಇಷ್ಟರವರೆಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಕಲಾಮಿತ್ರ ಜನ್ನಾಡಿ ಯೂಟ್ಯೂಬ್ ಚಾನಲ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಮುಂದೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಧನ್ಯವಾದಗಳು.